ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ವಿಧಾನಸಭಾ ಕ್ಷೇತ್ರದ ಹೊಸುರ ಗ್ರಾಮದಲ್ಲಿ ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು congress ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಮತಯಾಚನೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಬೈಲಹೊಂಗಲ ಶಾಸಕರಾದ ಮಹಾಂತೇಶ್ ಕೌಜಲಗಿ, ಜಿಲ್ಲಾ ಯುವ congress ಅಧ್ಯಕ್ಷ ಕಾರ್ತಿಕ್ ಪಾಟೀಲ್, ಜಿಲ್ಲಾ ಕಾರ್ಯದರ್ಶಿ ಉಮೇಶ್ ಬೊಳತಿನ, ಸೋಮನಿಂಗ ಮೂಗ್ಬಸವ, ಮುರಗೋಡ ಬ್ಲಾಕ್ congress ಅಧ್ಯಕ್ಷ ಶಂಕರಗೌಡ ಪಾಟೀಲ್, ಗಂಗಾಧರ ಮೂಗ್ಬಸವ ಉಪಸ್ಥಿತರಿದ್ದರು.
ಒಳಗ ತಮ್ಮೆಲ್ಲರ ಒಂದು ಆಶೀರ್ವಾದವನ್ನ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದಂಥ ಶ್ರೀಯುತ ಮೃಣಾಲ್ ಹೆಬ್ಬಾಳ್ಕರ್ ಇವರಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ನಾವೆಲ್ಲ ಕೂಡ್ಕೊಂಡು ಇವತ್ತು ತಮ್ಮ ಹತ್ರ ಬಂದಿದ್ದೀವಿ. ಇದಾದ ನಂತರ ನಮ್ಮ ಇನ್ನೂ 4 ಕಾರ್ಯಕ್ರಮ ಇದಾವೆ. 9:30 ಅನ್ಕೊಡದ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಬೇಕು ನಾವು ಕಾನೂನ ಪ್ರಕಾರ. ಆ ನಿಟ್ಟಿನಲ್ಲಿ ಹೆಚ್ಚಿನ ಸಮಯನ ತೆಗೆದುಕೊಳ್ಳೋದಿಲ್ಲ, ಅಕ್ಕ ಮಾತಾಡ್ತಾರೆ. ಇವತ್ತು congress ಸರ್ಕಾರ ಯಾವಾಗಲೂ ಸಹಿತ
ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಾದಂತ ನಮ್ಮ ನಾಯಕರು, ಬೈಲಹೊಂಗಲ ಮತಕ್ಷೇತ್ರದ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಮಹಾಂತೇಶನ ಕೌಜಲಗಿ ಸಾಹೇಬ್ರೆ, ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಂತ ಶ್ರೀಮತಿ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರೇ, ಬ್ಲಾಕ್ ಅಧ್ಯಕ್ಷರಾದಂತ ಶಂಕರಗೌಡನ ಪಾಟೀಲ್ ಅವರೇ, ಕಾರ್ತಿಕಣ್ಣ ಪಾಟೀಲ್ ಅವರೇ, ಉಮೇಶ್ ಬೊಳೆತಿನಣ್ಣವರೇ, ಗಂಗಪ್ಪ ಮೂಗ್ ಬಸವಣ್ಣನವರೇ, ಬಸವರಾಜ್ ಚಿಕ್ಕನಗೌಡ್ರಣ್ಣನವರೇ, ಸೋಮಲಿಂಗಪ್ಪ ಮೂಗ್ ಬಸವಣ್ಣನವರೇ ಹಾಗೂ ಬಂದಂತ ಎಲ್ಲ ಮೂರು ಊರಿನ ನಮ್ಮ ತಾಯಿ ಗುರು ಹಿರಿಯರೇ ಹಾಗೂ ಎಲ್ಲ ನನ್ನ ಯುವ ಮಿತ್ರರೇ, ತಮಗೆಲ್ಲ ಗುರುತಿರುವ ಹಾಗೆ ಬರುವಂತ 7 ಮೇ ಲೋಕಸಭೆ ಚುನಾವಣೆ ನಡೆಯಲಿದೆ. ಅದರ ಪ್ರಚಾರದ ನಿಮಿತ್ತವಾಗಿ ತಾವೆಲ್ಲ ಇವತ್ತು ಸೇರಿದ್ದೀರಿ. ನಾ ಇವತ್ತು ಹೊಸೂರಿಗೆ ಬರ್ಬೇಕಾದ್ರೆ ನಾನು ತಾಯಿಯವ್ರ ಜೊತೆ ಚರ್ಚೆ ಮಾಡ್ತಿದ್ದೆ, ಯಾವ ರೀತಿ ಹೊಸೂರಿಗೆ ಬರ್ಬೇಕಾದಂತ ಒಂದು ಮುಖ್ಯ ರಸ್ತೆ ಇದೆ, ಯಾವ ರೀತಿ ಅಭಿವೃದ್ಧಿ ನಮ್ಮ ಬೈಲಹೊಂಗಲ ಇವತ್ತು ಆಗ್ತಾ ಇದೆ. ನಿಜವಾಗ್ಲೂ ಕೂಡ ನಾವು ನಮ್ಮ ಕ್ಷೇತ್ರ ಆದಂತ ಬೆಳಗಾವಿ ಗ್ರಾಮೀಣದಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕಪ್ಪ ಅಂದ್ರೆ ನಾವು ಮಹಾಂತೇಶನ ಕೌಜಲಗಿ ಅವರು ಉದಾಹರಣೆ ಕೊಡ್ತೀವಿ ಜನರಿಗೆ. ಯಾಕಂದ್ರೆ ಸರಿಸುಮಾರು ಬಹಳಷ್ಟು ವರ್ಷಗಳಿಂದ ಈ ಕ್ಷೇತ್ರವನ್ನ ಎಲ್ಲೆಲ್ಲಿ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಮಾಡಬೇಕು, ಯಾವ ಮಟ್ಟಕ್ಕೆ ಪ್ರತಿಯೊಂದು ವರ್ಗದ ಜನರ ಸಂಪರ್ಕದಲ್ಲಿದ್ದು ಎಷ್ಟು ಕೆಲಸ ಮಾಡಕತ್ತಾರ, ನಿಜವಾಗ್ಲೂ ಅವ್ರಿಗೆ ನಾವು ಎಷ್ಟು ಅವ್ರನ್ನ ನಾವು ಧನ್ಯವಾದ ಹೇಳಿದ್ರು ಬಹಳ ಕಮ್ಮಿ ಐತಿ. ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾನು ಕೂಡ ಪ್ರತಿಯೊಂದು ಚುನಾವಣೆ ಪ್ರಚಾರವನ್ನು ಹಂತ ಹಂತವಾಗಿ ಅವ್ರು ಹೇಳಿದಂತ ಮಾರ್ಗದರ್ಶನದಲ್ಲಿ ನಾನು ಇವತ್ತು ಹೋಗ್ತಾ ಇದ್ದೇನೆ.
ನೀವು ಗೆಲ್ತೀರಂತ BS ಯಡಿಯೂರಪ್ಪನವ್ರು ಹೇಳಿದಾರೆ ಮೇಡಮ್. ಇದರ ಬಗ್ಗೆ ನಿಮ್ಮ ಅನಿಸಿಕೆ?
BS ಯಡಿಯೂರಪ್ಪಾಜಿಯವರು ಹಿರಿಯರು, ನಮ್ಮ ಸಮಾಜದ ಬಹಳ ದೊಡ್ಡ ನಾಯಕರು, ಅವ್ರಿಗೆ ಬಹಳ ಗೌರವವನ್ನು ಕೊಡ್ತೀವಿ. ಆದರೆ ಅವ್ರಿಗೆ ಒಂದು ಮಾತನ್ನು ನೆನಪಿಸ್ಲಿಕ್ಕೆ ಬಯಸ್ತೇನೆ. ಇದೇ BJPಯವರು ಅವ್ರನ್ನ ಕಾರಣ ಇಲ್ಲದೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರು. ಮೊನ್ನೆನೆ 2020ರಿಂದ 21ವರೆಗೂ ಆಗಿದೆ. ಕಾರಣ ಇಲ್ದೇ BJPಯವರು ಅವ್ರನ್ನ ಇಳಿಸ್ಬಿಟ್ರು. ಅವಾಗ ಅವ್ರು ಬಹಳಷ್ಟು ನೊಂದಿದ್ರು. ಈಗ ಬಂದು ಮಗನ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ ಅಂತ, ಯಾಕಂತಂದ್ರೆ ಹೈಕಮಾಂಡ್ಗೂ ಗೊತ್ತಾಯ್ತು, ಈ ಸಮಾಜ ದೊಡ್ಡ ಸಮಾಜವನ್ನೇ ಎದುರು ಹಾಕೊಂಡ್ರೆ ಏನೂ ಆಗೋದಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ಬಹುಶಃ ಅವ್ರು ಈ ರೀತಿ ಹೇಳಿರ್ಬೋದು. ಆದರೆ 28ಕ್ಕೂ 28 ಅವ್ರು ಗೆಲ್ತಾರೆ ಅನ್ನೋದೇನಿದೆಯಲ್ಲ, ಇದು ಮತದಾರ ತೀರ್ಮಾನ ಮಾಡ್ತಾರೆ. ಹಿರಿಯರಿದ್ದಾರೆ, ಅವ್ರಿಗೆ ಗೌರವವನ್ನು ಕೊಡ್ತೀವಿ.
ಮೇಡಮ್, ಬಡವರು ಗ್ಯಾರಂಟಿ ಯೋಜನೆಗಳಿಂದ ನೆಮ್ಮದಿಯುತವಾದಂಥ ಜೀವನವನ್ನು ನಡೆಸ್ತಿದ್ದಾರೆ. ಈ ಎಲೆಕ್ಷನ್ ಆದ ನಂತರ ಅದನ್ನ ನಿಲ್ಲಿಸ್ತಾರೆ ಅನ್ನುವಂಥ ಒಂದು ಊಹಾಪೋಹಗಳು ಹರಿದಾಡ್ತಿದ್ದಾವೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿಯನ್ನ ನಾವು ನಿಲ್ಲಿಸೋದಿಲ್ಲ. ಇಲೆಕ್ಷನ್ಗೋಸ್ಕರ ಈ ಗ್ಯಾರಂಟಿಗಳನ್ನು ನಾವು ತಂದಿಲ್ಲ. ಬಡವರ ಜೀವನದಲ್ಲಿ ಒಂದು ಸಬಲೀಕರಣ ಮಾಡಲಿಕ್ಕೆ, ಮಹಿಳೆಯರ ಆರ್ಥಿಕ ಜೀವನ ಮಟ್ಟ ಸುಧಾರಿಸಲಿಕ್ಕೆ ಈ ಗ್ಯಾರಂಟಿಗಳನ್ನು ತಂದಿದ್ದೀವಿ. ಯಾವುದೇ ಕಾರಣಕ್ಕೂ ಇವನ್ನ ನಾವು ನಿಲ್ಲಿಸೋದಿಲ್ಲ.
ಕರಡಿ ಸಂಗಣ್ಣ ಅವರು ಈಗಾಗಲೇ congress ಬಂದಿದ್ದಾರೆ ಮೇಡಮ್, ಹೇಗೆ ಅನಿಸ್ತಾ ಇದೆ ಮೇಡಮ್?
ಏನ್ ಅನ್ಸೋದು, ಇದು ಇಲೆಕ್ಷನ್ ಸಂದರ್ಭದಲ್ಲಿ ಪಾಪ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಬಂದಿದ್ದಾರೆ. ನಮ್ಮ ಪಕ್ಷ ಅವ್ರಿಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡುತ್ತೆ.
Okay, thank.